ಆನೇಕಲ್ನಲ್ಲಿ ಭೂಮಿಯನ್ನ ಉಳಿಸಿ ಎಂಬ ಅಹೋರಾತ್ರಿ ಪ್ರತಿಭಟನೆ ರೈತರ ನೇತೃತ್ವದಲ್ಲಿ ಏನು ನಡೀತಾ ಇತ್ತು, ಅದು 74ನೇ ದಿನಕ್ಕೆ ಕಾಲಿಟ್ಟಿದೆ ಎಂದು. ಎಸ್, ಅದರ ಬಗ್ಗೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಆನೇಕಲ್ನಲ್ಲಿ ಭೂಮಿ ಉಳಿಸಿ ಹೋರಾಟ, 74ನೇ ದಿನಕ್ಕೆ ಕಾಲಿಟ್ಟಂತಹ ರೈತರ ಸತ್ಯಾಗ್ರಹ. ಎಸ್, ಆನೇಕಲ್ನಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ವಿರೋಧಿಸಿ ನಡೀತಾ ಇರುವಂತಹ ಈ ಒಂದು ರೈತರ ಭೂಮಿಯನ್ನ ಕಿತ್ತುಕೊಳ್ಳುವಂತಹ ಒಂದು ಹೋರಾಟ ಇದೀಗ ಸರ್ಕಾರದ ವಿರುದ್ಧ ನಡೀತಾ ಇದೆ. ಆನೇಕಲ್ನಲ್ಲಿ ಈ ಒಂದು ಹೋರಾಟಕ್ಕೆ 74 ದಿನಗಳು ಇವತ್ತಿಗೆ ಅಹೋರಾತ್ರಿಯ ಒಂದು ಡ್ರೋನ್ ನಿಂದ ಸರ್ವೆಯನ್ನ ಕೂಡ ಮಾಡಲಾಗಿದೆ. ರಾತ್ರೋರಾತ್ರಿ ಡ್ರೋನ್ ಮೂಲಕ ಸರ್ವೆಯನ್ನ ಮಾಡಿ ಒತ್ತುವರಿ ಮಾಡೋದಕ್ಕೆ ಮುಂದಾದಂತಹ ಸರ್ಕಾರ, ಇದರ ವಿರುದ್ಧ ಹೋರಾಟಕ್ಕೆ ಸಾಹಿತಿಗಳ ಬೆಂಬಲ ಕೂಡ ಸಿಕ್ಕಿದೆ. ಇದಕ್ಕೆ ಮುಂಚಿತವಾಗಿ ಎಲ್ಲ ವಕೀಲರ ತಂಡ ಸಹಕಾರ ನೀಡಿತ್ತು. ಇದೀಗ ಭೂಸ್ವಾಧೀನ ಪ್ರಕ್ರಿಯೆಗೆ ಕೈ ಬಿಡುವಂತೆ ರೈತರ ಒಂದು ಆಗ್ರಹ. ಇದೀಗ ಆನೇಕಲ್ನಲ್ಲಿ ಭೂಮಿ ಉಳಿಸಿ ಹೋರಾಟವನ್ನ 74ನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಒಂದು ಸತ್ಯಾಗ್ರಹ. ಎಸ್, ಡ್ರೋನ್ಗಳ ಮೂಲಕ ಸರ್ವೆ ಕೆಲಸವನ್ನ ಮಾಡೋದಕ್ಕೆ ಇದೀಗ ಮುಂದಾಗಿದೆ. ರೈತರ ಭೂಮಿಯನ್ನ ಕಿತ್ಕೊಳ್ಳೋದಕ್ಕೆ ಹೊರಟಿದೆ ಸರ್ಕಾರ. ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದಲ್ಲಿ ಭೂಮಿಯನ್ನ ಉಳಿಸುವಂತೆ ಆಗ್ರಹಿಸಿ ರೈತರು ನಡೆಸ್ತಾ ಇರುವಂತಹ ಅಹೋರಾತ್ರಿ ಸತ್ಯಾಗ್ರಹ ಏನಿದೆ 74ನೇ ದಿನಕ್ಕೆ ಕಾಲಿಟ್ಟಿದೆ. ಸುಮಾರು 1.5 ವರ್ಷದಿಂದ 17 ಗ್ರಾಮಗಳು, 17 ಗ್ರಾಮ, 11 ಗ್ರಾಮಗಳು, ಕ್ಷಮಿಸಿ, 11 ಗ್ರಾಮಗಳಿರುವಂತಹ ಈ ಒಂದು ಪ್ರದೇಶ 2537 35 ಎಕರೆ ಭೂಮಿಯನ್ನ ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ರೈತರು ನಿರಂತರವಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಈ ಹೋರಾಟಕ್ಕೆ ಇದೀಗ ಸಾಹಿತಿಗಳು, ಶಿಕ್ಷಣ ತಜ್ಞರು ಹಾಗೂ ವಿವಿಧ ಸಂಘಟನೆಗಳು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತ ಹೋರಾಟಕ್ಕೆ ಧೈರ್ಯವನ್ನ ತುಂಬ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಆನೇಕಲ್ನಲ್ಲಿ ನಡೀತಾ ಇರುವಂತಹ ಅಹೋರಾತ್ರಿ ಪ್ರತಿಭಟನೆ. 11 ಗ್ರಾಮಗಳಲ್ಲಿ ಇರುವಂತಹ 2500 ಎಕರೆಗೂ ಹೆಚ್ಚಾಗಿರುವಂತಹ ಆ ಒಂದು ರೈತರ ಕೃಷಿ ಭೂಮಿಯನ್ನ ಉಳಿಸ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಇದೀಗ ಹೋರಾಟಕ್ಕೆ ಮುಂದಾಗಿದ್ದಾರೆ ಆನೇಕಲ್ನ ರೈತರು.
Highway Authority of India, State Highway Departments and projects like the Smart Villages initiative in Andhra Pradesh. They have also worked on road building projects of Karnataka's Highway Department, providing pre and post construction analysis using drones. Mining Land large scale ನಾವು ಕೆಲಸ, ನಮ್ಮ ಪರ್ಸನಲ್ ಕೆಲಸ ಮಾಡ್ತಾ ಇದ್ದೀವಿ ಅಂತ. ಬಟ್ ನಿಮ್ಮ ಡೇಟಾ ಏನ್ ಕೊಡ್ತಾ ಇದ್ದೀರಾ?
ಶರತ್, ఫోన్ కాన్వర్సేషన్ అయిపోయింది.
ಸ್ಕೈಲಾರ್ಕ್ ಎಲ್ಲ ಗೌರ್ಮೆಂಟ್ ವಿತ್ ಗೌರ್ಮೆಂಟ್ ಜೊತೆ ನೀವು ಅಂಡರ್ ಅಲ್ಲಿ ಕೆಲಸ ಮಾಡ್ತಾ ಇರೋದು ಅಂತ ನಿಮ್ದೇ ಆದಂತ ಒಂದು ಕಂಪ್ನಿನಲ್ಲೇ ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಅರ್ಥ ಆಯ್ತಾ? ಈಗ ಬಂದು ನೀವು
ಏ ಅವ್ನ್ ಕರೆಯೋಣ ಅವನ್ನ.
ಈಗ ನಮ್ಗೆ ಕೆಡಿ ಈಗ ನೋಡಿ ಸರ್, ಹೆಸರು ಬೇರೆ ಇಟ್ಕೊಂಡು
ಈಗ ಎತ್ತಿಕ್ರೆ ಅವರೇ ಬರ್ಲಿ.
ನೀವು ದಯವಿಟ್ಟು ಈಗಲೇ ಬರ್ತೀರೋ ಇಲ್ಲ ಬೆಳಗ್ಗೆ ಬರ್ತೀರೋ?
ಹೌದಾ ಅಣ್ಣ? 100 ಜನ ಸರ್, ನಮ್ಮೆಲ್ಲ ರೈತರು ಇರ್ತಾರೆ, ಸಾಮೂಹಿಕವಾಗಿ ಚರ್ಚೆ ಮಾಡಿ ನಿರ್ಧಾರ ಮಾಡೋಣ. ಬನ್ನಿ ಸರ್ ಬೆಳಗ್ಗೆಗೆ. ಆಯ್ತು, ಎಷ್ಟೊತ್ತಿಗೆ ಸರ್? ಎಷ್ಟೊತ್ತಿಗೆ? ನಾಳೆ ಎಲ್ಲ ಪೂಜೆಗಳಿರ್ತದೆ ನಮ್ಮ. ಎಷ್ಟೊತ್ತಿಗೆ? 10 ಗಂಟೆ ಆಯ್ತು, ಬನ್ನಿ ಸರ್. ಇಲ್ಲೇ ಸೀದಾ ಸ್ಟೇಜ್ ಹತ್ರ ಬನ್ನಿ ಸರ್, ಎಲ್ಲರೂ ಇರ್ತೀವಿ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ, ಪಂಚಾಯತಿ ಪಕ್ಕದಲ್ಲಿ ಸ್ಟೇಜ್ ಹಾಕಿದೀವಿ, ಇಲ್ಲಿಗೆ ಬನ್ನಿ, ಎಲ್ಲರೂ ಇರ್ತಾರೆ ರೈತರು ಮಾತಾಡೋಣ ಬನ್ನಿ
ನೋಡಿ, ಇದೆ ಸ್ಕೈಲಾರ್ಕ್ ಡ್ರೋನ್ಸ್ ಅಂತ.
ಸರ್.
ಇದು ಗೌರ್ಮೆಂಟ್ಗೆ ಅಡಾಪ್ಟ್ ಆಗಿರುವಂತ.
ಸರ್, ನನ್ನ ಹೆಸರು ಡಾಕ್ಟರ್. ಲಾಕ್ ಮಾಡಿದೀವಿ. ಅವ್ನು ತೋರ್ಸ ಅವನ್ಗೆ, ಅವನು ಕೆಲಸದವನು ಅವನು.
రేపు 11:30కు రమ్మని అందరూ ఉంటారు ఊరు.
ಅಂದ್ರೆ ಅಣ್ಣ, ಇರೇ ಅಣ್ಣ, ನಮ್ಮ ವಿರೋಧ ಏನಂತ ಹೇಳಿದ್ರೆ, ಕಳೆದ 1.5 ವರ್ಷಗಳಿಂದ ಈ ಭಾಗದಲ್ಲಿ ರೈತರು ಭೂಮಿ ವಿಚಾರವಾಗಿ ಹೋರಾಟ ನಡೀತಾ ಇದೆ. ರೈತರ ಭೂಮಿ ವಿರೋಧವಾಗಿ ಇವತ್ತು ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನೇ ಮಾಡಿದ್ರು ಕೂಡ ಅದು ನಮಗೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಕ್ಕಂಥ ರೀತಿಯಲ್ಲಿ ಇದೆ. ಈಗಾಗಲೇ ನಿಮ್ಮ ಕಂಪನಿಯವರು ಅಥವಾ ನಿನ್ಗೆ ಗೊತ್ತಿದ್ದು ಮಾಡ್ತಿದ್ದೆ, ಗೊತ್ತಿದ್ದು ಮಾಡ್ತಿದ್ದೆ ಗೊತ್ತಿಲ್ಲ, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ನೀವು ಇಲ್ಲಿ ಬಂದು ಮಾಡಿರ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು. ಅದು ಅದನ್ನೇ ಹೇಳ್ತಾ ಇರೋದು. ಈಗ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ತಪ್ಪು ಅಂತ ಹೇಳ್ತಾ ಇದ್ರಲ್ಲ, ಯಾರು ಮಾಡಿದ್ದು?
ಎಸ್ ವೀಕ್ಷಕರೇ, ಆನೇಕಲ್ನಲ್ಲಿ ಸತತ 74ನೇ ದಿನಕ್ಕೆ ಇದೀಗ ಕಾಲಿಟ್ಟಿರುವಂತಹ ಅಹೋರಾತ್ರಿ ಪ್ರತಿಭಟನೆ. ಆನೇಕಲ್ ಭಾಗದ 11 ಗ್ರಾಮಗಳ ವ್ಯಾಪ್ತಿಯಲ್ಲಿರುವಂತಹ ಒಂದು ಭೂಸ್ವಾಧೀನ ಪ್ರಕ್ರಿಯೆಯನ್ನ ವಿರೋಧ ಮಾಡ್ತಾ ರೈತರು ಇದೀಗ ಅಹೋರಾತ್ರಿ ಪ್ರತಿಭಟನೆ ಇದೀಗ 74ನೇ ದಿನಕ್ಕೆ ಕಾಲಿಟ್ಟಿದೆ. ಇದೀಗ ಶಿಕ್ಷಣ ತಜ್ಞರು, ಶಿಕ್ಷಣ ವಲಯದಲ್ಲೂ ಕೂಡ ಶಿಕ್ಷಕರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಎಸ್, ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ, ಈ ಹೋರಾಟಕ್ಕೆ ತಮ್ಮ ಬೆಂಬಲವನ್ನ ಸೂಚಿಸಿರುವಂತಹ GMR Muniraju ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ತಮಗೂ.
ಎಸ್ ಸರ್, ಏನಾಗ್ತಾ ಇದೆ ಆನೇಕಲ್ನಲ್ಲಿ? ಹೋರಾಟ ಎಲ್ಲಿವರೆಗೂ ಬಂದಿದೆ? ಯಾಕಿಂತ ಪರಿಸ್ಥಿತಿ ಆಗಿದೆ?
ನಾನು ನಿನ್ನೆ ತಾನೇ ನನಗೆ ಆಹ್ವಾನ ಕೊಟ್ಟಾಗ ನಾನು ಅಲ್ಲಿ ಹೊರಟಿದ್ದೆ.
ಹ್ಮ್
ಆ ವೇದಿಕೆಯಲ್ಲಿ ಹೋದಾಗ ನಾನು ತುಂಬಾ ನೋವಾಗಿದ್ದು, ಅದ್ರಲ್ಲಿ ಬರ್ದಿದ್ರು ನಮ್ಮ ಭೂಮಿ ನಮ್ಮ ಹಕ್ಕು, 2535 ಎಕರೆ ನಮ್ಮ 11 ಗ್ರಾಮಗಳಿಗೆ ಸೇರಿದೆ.
ಹ್ಮ್ ಹ್ಮ್
ಜೊತೆಗೆ ನಾವು 74 ದಿನ, ಈ 4ನೇ ದಿನಕ್ಕೆ ಮುಟ್ಟಿದೆ ನಮ್ಮ ಧರಣಿ ಸತ್ಯಾಗ್ರಹ.
ಹ್ಮ್
ನಾವು ಎಲ್ಲ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿಯಾಗಿದ್ದೀವಿ, ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬ ಅಧಿಕಾರಿಗಳನ್ನ ಭೇಟಿಯಾಗಿದ್ದೀವಿ.
ಹ್ಮ್
ನಮಗೆ ತುಂಬಾ ನೋವು ಇದೆ ನಮ್ಗೆ ಅಂತ ಅವ್ರ ನೋವನ್ನು ಅವರು ಒಡಲಾಳದ ಮಾತುಗಳಿಂದ ತಿಳಿಸಿದ್ರು ನನಗೆ ರೈತರು.
ಹ್ಮ್ ಹ್ಮ್ ಹ್ಮ್
ನನಗೆ ಆಗಿದ್ದ ನೋವು ಅಲ್ಲಿ ಏನಂದ್ರೆ, ಈ ಸಮಾಜದಲ್ಲಿ ಯಾರು ಇವತ್ತಿನ ದಿನ ಅದ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ರೈತರಲ್ಲ, ಪ್ರತಿಯೊಬ್ರು ನಮ್ಮ ಈ ದೇಶದಲ್ಲಿ ಪ್ರಥಮ ಪ್ರಜೆಯಿಂದಿರ್ದು ಎಲ್ಲ ಪಂಡಿತನಿಂದ ಪಾಮರನವರೆಗೂ ಇವತ್ತು ನಮ್ಮ ಹಸಿವನ್ನು ನೀಗಿಸುವಂತ ಆಹಾರ ನೀಡುವಂತ ಅನ್ನದಾತ ಪ್ರಭುಗಳು ರೈತರು.
ಹ್ಮ್ ಹ್ಮ್
ಆ ರೈತರಿಗೆ ಇರುವಂತ ಏಕೈಕ ಅವಕಾಶ ಭೂಮಾತೆ.
ಹ್ಮ್
ಭೂಮಾತೆ ಮತ್ತು ಗೋಮಾತೆ ಆರಾಧಕರಾಗಿರುವ ಅವರು ಆ ಭೂಮಿಯಲ್ಲಿ ನಮ್ಗೆ ಬೇಕಾದಂತ ಆಹಾರ ಧಾನ್ಯಗಳನ್ನು, ಹಣ್ಣು ಹಂಪಲನ್ನು ಮತ್ತು ದೇವರಿಗೆ ಪೂಜೆ ಮಾಡೋ ಹೂವು ಕೂಡ ಬೆಳೆದು ನಮಗೆ ಕೊಡುವಂತ ವ್ಯಕ್ತಿಗಳಿಗೆ ನಾವು ಎಲ್ಲಾ ಕ್ಷೇತ್ರದ ಸಮಾಜದ ಎಲ್ಲಾ ವರ್ಗದವರು ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕಾದ ಅಗತ್ಯ ಇದೆ. ಇವತ್ತಿನ ದಿನ ನಮ್ಮ ಆನೇಕಲ್ನಲ್ಲಿ ಅವರ ಸುತ್ತಲೂ ಏನವರು ಹೋರಾಟ ಮಾಡ್ತಾ ಇದ್ದಾರೆ, 2535 ಎಕರೆಗಳು ನಮ್ಗೆ ಉಳಿಸ್ಬೇಕು, ನಾವು ವ್ಯವಸಾಯ ಮಾಡ್ಬೇಕು, ವ್ಯವಸಾಯ ಕುಟುಂಬಗಳವ್ರು ನಾವು, ಆ ವ್ಯವಸಾಯ ನಮ್ಮ ಕುಟುಂಬದ ಎಲ್ಲಾ ಸದಸ್ಯರು ಅದ್ರ ಮೇಲೆ ಅವಲಂಬಿತರಾಗಿದ್ದಾರೆ ಅಂತ ಅವ್ರು ಏನ್ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಹೇಳ್ತೀನಿ, ಈ ಸಮಾಜದ ಈ ದೇಶದ ಆರ್ಥಿಕ ಏಳಿಗೆಗೋಸ್ಕರ ಬೆನ್ನೆಲುಬಾಗಿರುವಂತ ಮತ್ತು ಎಲ್ಲ ಕ್ಷೇತ್ರಕ್ಕೂ ಈ ಕೈಗಾರಿಕೆ ಮಾಡಲಿ ಇನ್ನು ಎಲ್ಲ ಕ್ಷೇತ್ರಕ್ಕೂ ಸಹ ರಾ ಮೆಟೀರಿಯಲ್ಸ್ ಅಥವಾ ಈ ಒಂದು ಕಚ್ಚಾ ವಸ್ತುಗಳನ್ನು ಪೂರೈಕೆ ಮಾಡುವಂತ ಏಕೈಕ ಮಾರ್ಗ ಒಂದು ಈ ಒಂದು ಕೈಗಾರಿಕೆಗಳು. ಸರ್, ತಮಗೊಂದು ಪ್ರಶ್ನೆ ಹೇಳ್ತೇನೆ, ಒಂದು ವಿಚಾರ ಹೇಳ್ತೇನೆ ತಮ್ಮ ಗಮನಕ್ಕೆ. 1995ರಲ್ಲಿ ನಾನು ಒಂದು ಭೂಮಂಡಲಕ್ಕೆ ಕೈಗಾರಿಕೆಗಳ ಲಗ್ಗೆ ಅಂದ್ಬಿಟ್ಟು ಒಂದು ಆರ್ಟಿಕಲ್ ಬರೆದು ಡಾಕ್ಟರ್ DM Nanjundappa ಅವರು ಕರ್ನಾಟಕ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ದಾಗ ಅವ್ರನ್ನ ಭೇಟಿ ಮಾಡಿ ಅವ್ರು ಕೊಟ್ಟಾಗ ಅದನ್ನ ಅವ್ರು ಬಹಳ ಮೆಚ್ಚಿ ತೆಗೆದು ಅದು ಪೇಪರ್ಗೆ ಪ್ರಕಟಣೆ ಆಗಿ ಕನ್ನಡ ಪ್ರಭದಲ್ಲಿ ಹಾಕಿದ್ರು. ಕಾರಣ ಇಷ್ಟೇ, ನಂದು ಒಂದು ಪ್ರಶ್ನೆ ಇತ್ತಲ್ಲಿ, ನಾವು ವೈಜ್ಞಾನಿಕವಾಗಿ ತಂತ್ರಜ್ಞಾನದಲ್ಲಿ ವಿಜ್ಞಾನದಲ್ಲಿ ಯಾವುದೇ ರೀತಿಯಲ್ಲಿ ಎಷ್ಟೇ ಪ್ರಬುದ್ಧರಾಗಿದ್ದರೂ ಸಹ ಭೂಮಿಯನ್ನು ಮುತ್ತು ಬೀಜ ಬಿತ್ತಿ ಬೆಳೆ ಬೆಳೆದು ದವಸ ಧಾನ್ಯಗಳನ್ನು ಉತ್ಪತ್ತಿ ಮಾಡಿ ನಮ್ಮ ಆಹಾರದ ಸಮಸ್ಯೆಯನ್ನು ಮತ್ತು ನಮ್ಮ ಹಸಿವನ್ನು ನೀಗಿಸ್ಕೊಳ್ಳಕ್ಕೆ ಸಾಧ್ಯನೇ ಹೊರತು ಇನ್ನು ಇವತ್ತು ನಾವು ವೈಜ್ಞಾನಿಕ ಮತ್ತು ತಂತ್ರಜ್ಞಾನದಿಂದ ಯಾವುದೇ ಒಂದು ಕೈಗಾರಿಕೆಗಳನ್ನು ಸಂಸ್ಥಾಪನೆ ಮಾಡಿದ್ರು ಸಹ ಆಹಾರ ಧಾನ್ಯಗಳನ್ನು ಹಣ್ಣು ಹಂಪಲುಗಳನ್ನು ಉತ್ಪತ್ತಿ ಮಾಡುವಂತ ಕೈಗಾರಿಕೆಗಳನ್ನು ಎಲ್ಲೂ ಈ ಪ್ರಪಂಚದಲ್ಲಿ ಉತ್ಪತ್ತಿ ಮಾಡಕ್ಕಾಗಲಿಲ್ಲ, ಮುಂದೆ ಆಗೋದು ಇಲ್ಲ. ಅದರಿಂದ ಆಹಾರ ಧಾನ್ಯಗಳನ್ನು ಉತ್ಪತ್ತಿ ಮಾಡುವಂತ ಭೂಮಿಯನ್ನು ಆಹಾರ ಧಾನ್ಯಗಳು ಉತ್ಪತ್ತಿ ಮಾಡಕ್ಕೆ ಮಾತ್ರ ಮೀಸಲಾಗಿಡ್ಬೇಕು. ಕೈಗಾರಿಕೆಗಳನ್ನು ವೇಸ್ಟ್ ಲ್ಯಾಂಡ್ ಅಥವಾ ಬಂಜರು ಭೂಮಿಗಳನ್ನು ಹೂಡಿಕೆ ಅಲ್ಲಿ ಮಾತ್ರ ಸಂಸ್ಥಾಪಿಸಬೇಕು. ಇಲ್ಲಾಂದ್ರೆ ನಮ್ಮಲ್ಲಿ ತ್ವರಿತವಾಗಿ ಹೆಚ್ಚಾಗ್ತಾ ಇರುವಂತ ಜನಸಂಖ್ಯೆ ಈಗ ನೋಡಿ, ಪ್ರಪಂಚದಲ್ಲಿ ಮೊದಲನೇ ರಾಷ್ಟ್ರ ಆಗಿದೆ ಜನಸಂಖ್ಯೆಯಲ್ಲಿ.
ಹ್ಮ್
ಈ ಏರುತ್ತಿರುವ ಜನಸಂಖ್ಯೆಗೆ ಒಪ್ಪತ್ತಾದ್ರೂ ಊಟ ಕೊಡ್ಬೇಕು.
ಹೌದು.
ಜೊತೆಗೆ ಸರ್ಕಾರ ಮಾಡಿದೆ, ಆಹಾರದ ಸೆಕ್ಯೂರಿಟಿ ಅಂದ್ರೆ ಫುಡ್ ಸೆಕ್ಯೂರಿಟಿ ಆಕ್ಟ್, ಆಹಾರ ಭದ್ರತೆ ಕಾನೂನು ಮಾಡಿರೋದೇ ಸರ್ಕಾರ.
ಹ್ಮ್ ಹ್ಮ್
ಆಹಾರ ಪದಾರ್ಥಗಳು ಬರುವಂತ ಜಾಗನ ನಾವು ಕಬಳಿಸ್ತಾ ಇದ್ದಾಗ ಆಹಾರ ಸೆಕ್ಯೂರಿಟಿ ಹೆಂಗೆ ಸರ್ ಕೊಡೋದಿದ್ದು ಅಲ್ವಾ ಸರ್?
ಕರೆಕ್ಟ್ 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 ಕರೆಕ್ಟ್.
ಸರಿ, ತಮಗೆ ನಾನು ಏನ್ ಹೇಳ್ತೇನೆ ಅಂದ್ರೆ, ಇಲ್ಲಿ ನಮ್ಮನ್ನ ಆಡಳಿತ ಮಾಡುವಂತ ಪ್ರಭುಗಳು, ನಮ್ಮ ಆಡಳಿತ ಪ್ರಭುಗಳು, ಮಂತ್ರಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರಿಗೆ ಸ್ವಲ್ಪ ವಿವೇಚನಾಶೀಲತೆ ಅವ್ರಿಗೆ ಬೇಕು, ವಿವೇಕತೆ ಅವ್ರಿಗೆ ಬೇಕು.
ಹ್ಮ್
ಈಗ ನಾವು ನೀವು ಏನು ಮಾತಾಡ್ತೀವಿ ಈ ವಿಚಾರಧಾರ ಅವ್ರಿಗೆ ಬೇಕು ಸರ್.
ಹೌದು.
ಕೈಗಾರಿಕೆಗಳು ಬೇಕು, ಒಪ್ಕೊಳ್ಳೋಣ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ 5 ಕೈಗಾರಿಕಾ ಪ್ರದೇಶಗಳಿದೆ.
ಹ್ಮ್
IT BT company ಆನೇಕಲ್ಲಲ್ಲಿ ಇದೆ.
ಹ್ಮ್
ಈಗಿರುವಾಗ ಆನೇಕಲ್ಲು ಒಂದಾನೊಂದು ಕಾಲದಲ್ಲಿ ಪುಸ್ತಕದಲ್ಲೂ ನಾನು ಓದಿದ್ದೀನಿ, ರಾಗಿಯ ಕಣದ ಅಂತ ಕರೆದಿದ್ದೀವಿ.
ಹ್ಮ್
ಆ ರಾಗಿ ಬೆಳೆಯ ಪ್ರದೇಶಗಳನ್ನೆಲ್ಲ ನಾವು ಕೈಗಾರಿಕೆ ಸಂಸ್ಥಾಪನೆ ಮಾಡಿದಾಗ ಆಹಾರ ಧಾನ್ಯಗಳು ಉತ್ಪತ್ತಿ ಮಾಡೋದು ಹೇಗೆ?
ಹ್ಮ್ ಕರೆಕ್ಟ್.
ಒಂದು. ಎರಡನೇದಾಗಿ ಅಂತಹ ಒಂದು ಇದು ಕೃಷಿ ಪ್ರಧಾನವಾದ ಕೃಷಿಗೆ ಯೋಗ್ಯವಾದಂತ ಭೂಮಿ ನಾವು ಇವತ್ತು ಕಬಳಿಸಿ ಕೈಗಾರಿಕೆ ಮಾಡಿಬಿಟ್ರೆ ಕೃಷಿ ಏಳಿಗೆ ಎಲ್ಲಾಗುತ್ತೆ?
ಹ್ಮ್
ಕೃಷಿ ಏಳಿಗೆ ಇದ್ರೆ ಆ ದನಗಳಿಗೆ ಮೇವು ಎಲ್ಲಿ ಬರುತ್ತೆ, ಹಣ್ಣು ಎಲ್ಲಿ ಬರುತ್ತೆ, ದವಸ ಧಾನ್ಯ ಎಲ್ಲಿ ಬರುತ್ತೆ, ಆಹಾರ ಪದಾರ್ಥಗಳು ಎಲ್ಲಿ ನಾವು ಬೆಳಿಬೇಕು ನೆಕ್ಸ್ಟ್? ಯಾರಿದು ದಯವಿಟ್ಟು ಈ ಕೃಷಿ ವಿಜ್ಞಾನಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಸಮಾಜದ ಸರ್ವ ವರ್ಗದವರು, ಸರ್ವ ಸಮುದಾಯದವರು, ಎಲ್ಲ ಅಧಿಕಾರಿಗಳು ಇದ್ರ ಸ್ವಲ್ಪ ವಿವೇಚನೆಯಿಂದ ಆಲೋಚನೆ ಮಾಡಿದ್ರೆ ಮಾತ್ರ ಮುಂದಿನ ಮಕ್ಕಳಿಗೆ ನಾವು ಒಪ್ಪತ್ತಾದ್ರೂ ಊಟ ಕೊಡ್ಬೋದು ಸರ್. ತುಂಬಾ ನೋವಾಗುತ್ತೆ ಆ ವಿಷಯದಲ್ಲಿ ನನಗೂನು ಸರ್.
ಎಸ್ ಸರ್,
ಕೈಗಾರಿಕೆಗಳು ಬೇಕು. ಹಾ,
ಒಬ್ಬ ಮಾಧ್ಯಮ ಪ್ರತಿನಿಧಿಯಾಗಿ ನಮಗಿದು ಅರ್ಥ ಆಗುತ್ತೆ, ಶಿಕ್ಷಣ ತಜ್ಞರಾಗಿ ನಿಮ್ಗೆ ಅರ್ಥ ಆಗುತ್ತೆ, ವಿದ್ಯಾಭ್ಯಾಸ ಅಂತ ಏನಿರಲ್ಲ ಆ ರೈತರಿಗೆ ಇದೆಲ್ಲ ಅರ್ಥ ಆಗುತ್ತೆ.
ಹೇಳಿ ಸರ್. ಹೌದು ಸರ್,
ಬೆಳೆ ಬೆಳೆಯೋ ಭೂಮಿಯನ್ನ ಕಿತ್ಕೊಂಡು ಕೈಗಾರಿಕೆ ಮಾಡಬಾರ್ದು ಅಂತ.
ಹೌದು.
ಆದ್ರೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಅಷ್ಟು ಅರ್ಥ ಆಗಲ್ವಾ ಸರ್?
ಅದೇ ನಾನು ನಿನ್ನೆ ಹೇಳಿದೆ ಸರ್, ನಮ್ಮಲ್ಲಿ ಕಿವಿ ಕೇಳದ ಒಂದು ಕೋತಿ, ಮಾತನಾಡದ ಒಂದು ಕೋತಿ, ಕಣ್ಣು ಕಾಣದ ಒಂದು ಕೋತಿ.
ಹ್ಮ್
ಗಾಂಧೀಜಿಗೆ ಯಾರೋ ಚೀನಾದವ್ರು ತಂದ 3 ಕೋತಿಗಳು ಕೊಟ್ರು.
ಹ್ಮ್
ಇವತ್ತು ಮಾತಾಡ್ತೀರಾ, ಕಿವಿ ಕೇಳಿಸ್ತೀರಾ, ನಾವು ಬಡ್ಕೊಂತ ಇದ್ರ ನಮ್ಮ ಮಾತು ಕಿವಿ ಕೇಳ್ತೀರಾ, ನಮ್ಮ ನೋವು ಕಣ್ಣು ಕಾಣದಿರಾ ಇರೋಂಥ ಸರ್ಕಾರ ನಾವು ತಂದಿಟ್ಕೊಂಡಿದ್ವಲ್ಲ.
ಹ್ಮ್
ನಾನು ಹೇಳ್ದೆ ಅವ್ರಿಗೆ, ಮತ್ತೆ ನಿಮ್ಮ ಮತದಿಂದಾನೇ ಇವತ್ತು ಆ ಒಂದು ಸ್ಥಾನದಲ್ಲಿರೋದು.
ಹ್ಮ್
ನೀವು ಬೆಳೆದಂತ ಆಹಾರ ಧಾನ್ಯ ಪದಾರ್ಥಗಳನ್ನ ತಿಂದು ಬಹಳ ಸಂತೋಷ ಪಡೋದು. ನೀವು ಯಾವ ಮಂತ್ರಿಗಳು ಯಾವ ಅಧಿಕಾರಿಗಳ ಹತ್ರ ಹೋಗಿ ಅಂಗಲಾಚಿದ್ದೀರೋ ನಮ್ಮನ್ನ ಉಳಿಸಿ, ನಮ್ಮ ಭೂಮಿ ಉಳಿಸಿ ಅಂತ, ನೀವು ಬೆಳೆದಿರೋಂಥ ಹಣ್ಣು ಹಂಪಲು ತರಕಾರಿನೇ ಅವ್ರ ಪ್ರತಿನಿತ್ಯ ಅವ್ರ ಮನೆಗೆ ಹೋಗೋದು.
ಹ್ಮ್
ನೀವು ಬೆಳೆದಿರೋ ಆಹಾರ ಧಾನ್ಯಗಳು ತಕೊಂಡೆ ಅವರು ಸುಖದ ಸುಪ್ಪತ್ತಿಗೆ ಊಟ ಮಾಡೋದು. ಇದು ಒಂದು ಯೋಚನೆ ಮಾಡಿದ್ರೆ ಸಾಕು. ಅನ್ನದಾನ ಪ್ರಭುಗಳು ನೀವು.
ಕರೆಕ್ಟ್.
ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಆ ಒಂದು ಬಲವಾದಂತ ಪ್ರಚೋದನೆ ಅಂದ್ರೆ ಹಸಿವು. ಹಸಿವನ್ನು ನೀಗಿಸುವಂತವರು ರೈತರು.
ಹ್ಮ್
ಅವರು ಅಲ್ಲಿ ಓದಿದ್ದಾರೆ ಸರ್. ಅವ್ರು ಅದೇ ಇವ್ರು ಯಾರು ಮಂತ್ರಿಗಳಿದ್ದಾರೆ, ಅವರು 4ನೇ ಕ್ಲಾಸಲ್ಲಿ ಓದುವಾಗ ಇವನೇ ನೋಡು ಅನ್ನದಾತ ಮಲದಿ ದುಡಿದೆ ದುಡಿವನು, ನಾಡ ಜನರ ಬದುಕಲೆಂದೋ ದವಸ ಧಾನ್ಯ ಬೆಳೆವನು ಅಂತ ಓದಿದ್ದಾರೆ.
ಹ್ಮ್
ಅಂತ ಅನ್ನದಾತನ್ನೇ ನಾವು ಇವತ್ತು ನೋಯಿಸಿದ್ರೆ ಹೆಂಗೆ ಸರ್?
ಇದು ಸರ್ ನೋವಾಗಿರೋದು ಅಲ್ಲಿ.
ಧನ್ಯವಾದ ಸರ್, ಬಹಳ ಅರ್ಥಪೂರ್ಣವಾಗಿ ನಿಮ್ಮ ವಿಷಯವನ್ನ ಮಂಡಿಸಿದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಹೋರಾಟಕ್ಕೆ ನಮ್ಮ ಇಡನ್ಸ್ ವಾಹಿನಿ ಕೂಡ ಸದಾ ಸಹಕಾರದಲ್ಲಿರುತ್ತೆ. ಇದು ಸರ್ಕಾರಕ್ಕೆ ಮನವರಿಕೆ ಆಗಿ ಆದಷ್ಟು ಬೇಗನೆ ಇದಕ್ಕೆ ಒಂದು ಪರ್ಯಾಯ ಭೂಮಿಯನ್ನ ಸೂಚಿಸಿ, ಈ ಹಿಂದೆ ಕೂಡ ಸಾಕಷ್ಟು ಆ ಕಡೆ ದೇವನಹಳ್ಳಿ ಭಾಗದಲ್ಲಿ ಇದೇ ರೀತಿಯ ಒಂದು ಹೋರಾಟ ಆಯ್ತು,
ಹೌದೌದು ಸರ್, ತಿಳ್ಕೊಂಡೆ.
ಅದನ್ನ ಕೈ ಬಿಡ್ತು ಸರ್ಕಾರ. ಅದೇ ರೀತಿ ಇಲ್ಲಿ ನಿಮ್ಮ ಒಂದು ನಿಲುವುಗಳನ್ನ, ನಿಮ್ಮ ಮನವಿಯನ್ನ ಕೂಡ ಅರ್ಥ ಮಾಡಿಕೊಂಡು ಸರ್ಕಾರ ರೈತರ ಪರ, ರೈತರ ಪರ ಸರ್ಕಾರ ಅಂತ ಹೇಳ್ಕೊಳ್ಳೋದು ಬರೀ ಬಾಯಿ ಮಾತಿಗಾಗದೆ ಕಾರ್ಯರೂಪಕ್ಕೂ ಬಂದು ಏನು ಪರ್ಯಾಯ ಜಾಗಗಳು ಸಾಕಷ್ಟಿವೆ, ಅಲ್ಲಿ ಕೈಗಾರಿಕೆಗೆ ಒತ್ತುವರಿ ಮಾಡಬೇಕು ಎಂಬ ಮನವಿಯನ್ನ ನಾವು ಕೂಡ ನಮ್ಮ ವಾಹಿನಿ ತಮ್ಮ ಜೊತೆಗೆ ಇರುತ್ತೆ ಸರ್. ಧನ್ಯವಾದ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ನಿನ್ನೆ ನಾನು ಒಂದು ಹೇಳಿಕೆ ಕೊಟ್ಟು ಬಂದಿದ್ದೀನಿ ಸರ್ ಅಲ್ಲಿ.
ಎಸ್ ಎಸ್,
ದಯವಿಟ್ಟು ನಿಮ್ಮದು ಒಗ್ಗಟ್ಟಿನಿಂದ ಸಿಂಹ ಧ್ವನಿ ಆಗಬೇಕು, ನರಿ ಧ್ವನಿ ಗಿರಿ ಮುಟ್ಟಲ್ಲ.
ಕರೆಕ್ಟ್,
ಎಲ್ಲ ರೈತರೊಬ್ಬರೇ ಅಲ್ಲ, ಈ 11 ಗ್ರಾಮಗಳ ರೈತರು ಭೂಮಿ ಒಡೆಯರು ಮಾತ್ರ ಅಲ್ಲ, ಇಡೀ ತಾಲೂಕಿನ ಎಲ್ಲಾ ವರ್ಗದವರು, ಎಲ್ಲಾ ಶಿಕ್ಷಕರು, ಇಂಜಿನಿಯರ್ಸ್, ಲಾಯರ್ಸ್, ಡಾಕ್ಟರ್ಸ್ ಎಲ್ಲರೂ ಊಟ ಮಾಡೋದು ನೀವು ಬೆಳೆಯಂತ ಆಹಾರ ಪದಾರ್ಥಗಳೇ.
ಹೌದು,
ಎಲ್ಲರೂ ಸಹಕಾರ ತಕೊಂಡು ಪಾದಯಾತ್ರೆ ಮಾಡಿ ನೀವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಮುಖ್ಯಮಂತ್ರಿಗಳನ್ನು ನೀವು ಇದ್ರಲ್ಲಿ ಭಾಗವಹಿಸಿ ನಿಮ್ ಸಮಸ್ಯೆ ಅರ್ಥ ಮಾಡ್ಕೊಂಡು ನಿಮ್ ಎದುರಲ್ಲಿ ಡಿಲೆಕ್ಟ್ ಮಾಡ್ತಿಲ್ಲ ಅಂದ್ರೆ ಅಲ್ಲಿವರೆಗೂ ಸಾಧ್ಯ ಆಗಲ್ಲ. ನಿಮ್ಮ ಸ್ಟೇಜು ಹೀಗೆ ಇರುತ್ತೆ ಇನ್ನ ನೂರಾರು ವರ್ಷ ಅಂತ ಹೇಳಿ ಬಂದೆ.
ಎಸ್, ಧನ್ಯವಾದ ಸರ್, thank you.
ಹಾಗಾಗಿ ಸರ್ ಒಳ್ಳೇದಾಗ್ಲಿ, ತಮ್ಮೆಲ್ಲರ ಸಹಕಾರ ಇರ್ಲಿ ಸರ್.
ಖಂಡಿತ ಖಂಡಿತ ಸರ್. ಎಸ್
ಧನ್ಯವಾದ ಸರ್. ತಮ್ದು ಊಟ ಆಯ್ತಾ ಸರ್?
ಸರ್, ಎಸ್ ಸರ್, ಈಗ ಚಾನಲ್ ಲೈವ್ ಹೋಗ್ತಾ ಇದೆ.
ಹಾ,
ಎಸ್ ಸರ್,
ಭಗವಂತ ಒಳ್ಳೇದು ಮಾಡ್ಲಿ ಸರ್.
ಸರ್ ಸ್ವಲ್ಪ ಸಂಪರ್ಕ ಕಡಿತ ಆಗ್ತಾ ಇದೆ. Thank you, ಬಹಳ ಅರ್ಥಪೂರ್ಣವಾಗಿ ಮಾತಾಡಿದ್ರಿ ಮುನಿರಾಜ್ ಅವರೇ, ಧನ್ಯವಾದ.
ಹಾ,
ಮತ್ತೆ ನಿಮ್ಮ ಜೊತೆ ಸಂಪರ್ಕಕ್ಕೆ ಸೇರ್ತೇವೆ.
ತುಂಬಾ ಧನ್ಯವಾದ.
ಎಸ್, ಇದು ಶಿಕ್ಷಣ ತಜ್ಞರಾದಂತಹ DRM Muniraju ಅವರ ಒಂದು ಮಾತಾಗಿತ್ತು. ಬಹಳ ಅರ್ಥಪೂರ್ಣವಾಗಿ ಹೇಳಿದ್ರು. ಯಾಕೆ ಅಂತಂತಂದ್ರೆ ಇದೊಂದು ನರಿ ಧ್ವನಿ ಆದ್ರೆ ನಾಲ್ಕೈದು ನಾಯಿಗಳು ಬೊಗಳಿದ್ರೆ ಇದು ವಿಧಾನಸೌಧಕ್ಕೆ ತಲುಪಲ್ಲ. ಪ್ರತಿಯೊಬ್ಬ ರೈತ ಸಿಂಹ ಗರ್ಜನೆ ಮಾಡಬೇಕು. ಒಬ್ಬೊಬ್ಬ ರೈತನಿಗೆ ಮಾತ್ರ ಸೀಮಿತ ಆದಂತ ಸಮಸ್ಯೆ ಅಲ್ಲ. ಒಂದ್ ಹೊತ್ತು ಊಟ ಸಿಕ್ಲಿಲ್ಲ ಅಂದ್ರೆ ಹೊಟ್ಟೆ ಹಸಿಯೋದು ಬರೀ ರೈತ ಕುಟುಂಬಗಳಿಗೆ ಮಾತ್ರ ಅಲ್ಲ, ಎಲ್ರಿಗೂ ಇರೋದು ಹೊಟ್ಟೆನೆ. ಎಲ್ರೂ ಹೊಟ್ಟೆ ಹಸುವಾದಾಗ ತಿನ್ಬೇಕಾಗಿರೋದು ಅನ್ನ, ರಾಗಿ, ಬೇಳೆ, ಜೋಳನೇ. ಇಲ್ಲಿ ಫಸಲತ್ತಾದಂತಹ ಒಂದು ಫಲವತ್ತಾದಂತಹ ಒಂದು ರೈತರ ಭೂಮಿನ ಕಿತ್ಕೊಂಡು ಅಲ್ಲಿ ಕೈಗಾರಿಕೆಯ ಪ್ರದೇಶವನ್ನ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಯಾಕೆ ಸರ್ಕಾರ ಮಾಡಿದೆ ಅನ್ನುವಂಥದ್ದೇ ಬಹಳ ಒಂದು ಪ್ರಶ್ನಾರ್ಥಕ ವಿಷಯ. ಅದ್ರ ಬಗ್ಗೆ ಇದೀಗ ರೈತರ ಮಾತ್ರ ಈ ಹೋರಾಟಕ್ಕೆ ಸೀಮಿತ ಅಲ್ಲ, ಇದೀಗ ವಕೀಲರ ಸಂಘದಿಂದ ಇದಕ್ಕೆ ಬೆಂಬಲ ಸಿಕ್ಕಿದೆ. ಸತ್ಯಾಗ್ರಹದಲ್ಲಿ ಇದೀಗ ಶಿಕ್ಷಣ ತಜ್ಞರಗಳು ಒಂದು ಸಂಘಟನೆ ಏನಿದೆ ಆನೇಕಲ್ನಲ್ಲಿ, ಅದು ಕೂಡ ಈ ಒಂದು ಹೋರಾಟಕ್ಕೆ ಅವರು ಸೇರಿದ್ದಾರೆ. ಸತ್ಯಾಗ್ರಹದಲ್ಲಿ ಡಾಕ್ಟರ್ ಜಿ ಮುನಿರಾಜು ಅವರು, ಡಾಕ್ಟರ್ ಚೆನ್ನಪ್ಪ ಚಿಕ್ಕನಹಾಡಗಿ ಮುತ್ತಲ್ನೂರು ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು ನಾಗರತ್ನ ಕಾಂತರಾಜು, ಮಾಜಿ ತಾಲೂಕು ಸದಸ್ಯ ಪುಷ್ಪ VS Reddy, ಜಾನಪದ ಗಾಯಕರು ರಾಜೇಶ್, ರೈತ ಮುಖಂಡರಾದಂತಹ ಆರ್ ಕೇಶವ, ಸುನೀಲ್, ಹರೀಶ್, ಪ್ರತಾಪ್ ಮುಂತಾದಂತಹ ಹಲವಾರು ರೈತ ಮುಖಂಡರುಗಳು ಹಾಗೂ ಸ್ಥಳೀಯರು ಈ ಒಂದು ಹೋರಾಟಕ್ಕೆ ಇದೀಗ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅನೇಕ ರೈತರು ಭಾಗವಹಿಸ್ತಾ ಇದ್ದಾರೆ. ರೈತರ ಈ ಒಂದು ನಿರಂತರ ಹೋರಾಟಕ್ಕೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಬೆಂಬಲ ವ್ಯಕ್ತ ಆಗ್ತಾ ಇದೆ.
ಹೇಳಿ ಹೇಳಿ ಮೊಬೈಲ್ ಬಿಡ್ಕೊ ಅಂತವ. 2 ನಿಮಿಷ ಬಂದ್ ಮಾಡಿ, ಬಹಳ ಸೂಕ್ತವಾದ ಸಮಯ ಇದೆ. ಗೊಂದಲ ಆಗುತ್ತೆ ಇದು. ಈಗ ನಮ್ಮ ಮೈಕ್ ಇದೆ, ಕಡೆ ಕ್ಯಾಮ್ರಾದವ್ರು ಇದ್ದಾರೆ, ವಿಡಿಯೋ ಆಗ್ತಾ ಇದೆ. ಬ್ರದರ್, ನಿಮ್ಮ ಹೆಸರು ಏನ್ ಪರ್ಪಸ್ ದಯಮಾಡಿ ಹೇಳಿ.
ನಮ್ಮ
ಹೇಳಿ ಹೇಳಿ, ಎಲ್ಲ ಕೇಳಿಸ್ಲಿ ಬಿಡು. ಹೇಳಿ ಹೇಳಿ ಹೇಳಿ.
74 ದಿನಗಳು 75 ದಿನಕ್ಕೆ ರಜೆ. ಎಲ್ಲರೂ ಅತಿರಥ ಮಹಾರಾಜರಿಂದ ಬಂದೋಗಿದ್ದಾರೆ ದೇಶಕ್ಕೆ. ನೀವು ಅವರ ಕಚೇರಿಗೆ ಹೋಗಿದ್ದೀರಿ, ಸಂಬಂಧಪಟ್ಟ ಮಂತ್ರಿಗಳನ್ನ ನೀವು ಭೇಟಿ ಆಗಿದ್ದೀರಿ. ನಾನು ಹೇಳೋದು, ಸಂಬಂಧಪಟ್ಟ ಮಂತ್ರಿಗಳನ್ನು ಭೇಟಿಯಾದ ತಕ್ಷಣ ಆತ್ಮ ಅಧಿಕಾರಿಗಳಾಗುತ್ತೆ. ಅಲ್ಲಿ ನಿಮಗೆ ಇದರಿಂದ ನಿಶ್ಚಿಂತೆಯಿಂದ ಹೋಗಿ, ಇವತ್ತಿನ ನಾನು ಡಿಲೇಟ್ ಮಾಡಿದ್ದೀನಿ, ಸಂಬಂಧಪಟ್ಟ ಕಮಿಷನರ್, ಕೈಗಾರಿಕಾ ಕಮಿಷನರ್ ತಕ್ಷಣ ಕೆಲಸ ಮಾಡಿಸ್ತೀನಿ. ನಿಶ್ಚಿಂತೆಯಿಂದ ನೀವೆಲ್ಲ ಮನೆಗೆ ಹೋಗಿ. ಅವ್ರು ಕೇಳಬೇಕಾದಂತ ಒಂದು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಅದನ್ನ ರಾಜೇಶ ಅಂತದ.
ರೈತರನ್ನು ರಕ್ಷಿಸಿ, ಪ್ರಜಾಪ್ರಭುತ್ವ ಉಳಿಸಿ.